ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳು. ಸರಿ, ಈ ಪಾಠ ನಿಮಗೆ ಆಲೇ ಆಲ್ರೆಡಿ ಆಗಿದೆ. ಸರಿ, ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ವಿಧಾನಗಳಲ್ಲಿ ನಿಮಗೆ ಹೇಳಿದ್ದೀನಿ ಅಲ್ವಾ? ಯಾವುದು ಮೊದಲನೇದು? ಆದೇಶ ವಿಧಾನ. ಸರಿ, ಆದೇಶ ವಿಧಾನವನ್ನು ಬಳಕೆ ಮಾಡಿಕೊಂಡು ಸಮೀಕರಣ ಬಿಡಿಸೋದು ಆಗಿದೆ. ಆಮೇಲೆ ವರ್ಜಿಸುವ ವಿಧಾನವನ್ನು ಬಳಕೆ ಮಾಡಿಕೊಂಡು ಸಮೀಕರಣವನ್ನು ಬಿಡಿಸೋದು ನಿಮಗೆ ಹೇಳ್ಕೊಟ್ಟಿದ್ದೇನೆ, ಹೌದಲ್ವಾ? ಸರ್, ಇನ್ನೊಂದು ವಿಧಾನ ಯಾವ್ದಪ್ಪ ಅಂದ್ರೆ ನಕ್ಷಾ ವಿಧಾನ. ಈ ನಕ್ಷಾ ವಿಧಾನವನ್ನ ಬಳಕೆ ಮಾಡಿಕೊಂಡು ಕೂಡ ನಾವೇನ್ ಮಾಡ್ಕೊಳ್ಬೋದು, ಈ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳನ್ನ ಬಿಡಿಸ್ಬೋದು, ಹೌದಲ್ವಾ? ಸರ್, ಈಗ ಈ ನಕ್ಷಾ ವಿಧಾನವನ್ನ ಮಾಡೋದಕ್ಕಿಂತ ಮುಂಚೆ ನಕ್ಷೆ ಎಳೆಯೋದು ಗೊತ್ತಿದೆ ಅಲ್ವಾ ನಿಮಗೆ? ಆ ಸರಿ, ಒಂದು ನಕ್ಷೆಯಲ್ಲಿ ಎರಡು ಅಕ್ಷಗಳು ಬರುತ್ತೆ, ಒಂದು ಎಕ್ಸ್ ಅಕ್ಷ ಮತ್ತೆ ಇನ್ನೊಂದು ವೈ ಅಕ್ಷ, ಹೌದಲ್ವಾ? ಸರಿ, ಹಿಂದಿನ ತರಗತಿಯಲ್ಲಿ ಈ ನಕ್ಷೆ ಎಳೆಯುವುದನ್ನ ನಿಮಗೆ ಹೇಳ್ಕೊಟ್ಟಿದ್ದೆ, ಹೌದಲ್ವಾ? ಎಕ್ಸ್ ಅಕ್ಷ ಮತ್ತೆ ವೈ ಅಕ್ಷ ಮತ್ತೆ ನಾಲ್ಕು ಪಾದಗಳು, ಮತ್ತೆ ಈ ನಾಲ್ಕು ಪಾದಗಳಲ್ಲಿ
ಸರ್, ಡ್ಯಾನ್ಸಿಗೆಲ್ಲ ಕಳ್ಸ್ಬೇಕಂತ ಸರ್ ಮಿಸ್.
ಕಟ್ ಮಾಡು ಸರ್.
ನನ್ನ ಹೆಸರು ಹರ್ಷ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ತಂದಿರೋದು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದೊಳಗೆ ಗ್ರಾಫ್ನ ಹೇಗೆ ಮಾಡುವುದು.
ಗ್ರಾಫಲ್ಲಿ ಎಷ್ಟು ಬಾಕ್ಸ್ ಇರುತ್ತೆ ಮದ್ದು ಕೇಳ್ಕೋಬೇಕು, ಅವೆಲ್ಲ ಹೇಳ್ಬೇಕಣ. ಫಸ್ಟ್ ಬಾಕ್ಸ್ ಕೌಂಟ್ ಮಾಡ್ಕೊಳ, ಎಷ್ಟಿದೆ ನೋಡು. ಎಷ್ಟಿದೆ ಬಾಕ್ಸು? ಆರು ಇದೆ. ಎಲ್ಲಿಗೆ ಹೇಳ್ಕೊಂತಿದ್ದೀನಿ ನೀನು? ಮೂರನೇ ಬಾಕ್ಸಿಗೆ ಹೇಳ್ಕೊ. ಹ್ಞೂ ಒಬ್ಬ ಸೈಡಿಗೆ ಬರ ಕಾಣಂಗೆ. ಹ್ಞೂ ನೀನು ಅಡ್ಡ ನಿಂತ್ಕೊಬೇಡ ಕಣ, ಸೈಡಿಗೆ ನಿಂತ್ಕೊಳ. ಲೇ ಲೇ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಅಜಯ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನೀಗ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದಲ್ಲಿ ನಕ್ಷೆನ ಹೇಗೆ ಎಳ್ಕೊಬೇಕಂತ ತೋರಿಸ್ತೀನಿ.
ಮೊದಲು ನಾವು ನಕ್ಷೆ ನೋಡಿಕೊಂಡು ಇದ್ರೊಳಗೆ ಎಷ್ಟು ಬಾಕ್ಸ್ ಇರ್ತವೆ, ಅಡ್ಡ ಎಷ್ಟು ಬಾಕ್ಸ್ ಇರ್ತವೆ ಅಂತ ನೋಡ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಇರುತ್ತಾನೆ. ಆರು ಇರೋದಕ್ಕೆ ಯಾವ ಸೆಂಟ್ರಲ್ ಲೈನ್ ಇರುತ್ತೋ ಅದಕ್ಕೆ ನಾವು ಲೈನ್ನ ಈ ಥರ ಎಳ್ಕೋಬೇಕು. ಈ ಥರ ಸ್ಕೇಲ್ ಹಿಡ್ಕೊಂಡು ಈ ಥರ ಲೈನ್ ಎಳ್ಕೊ
ಯಾಕೆ ಸಸಿ ಇದೆಯೇನಾರು?
ಚಾಪೀಸ್ ತಗೋ.
ಯಾಕೆ ಬೇರೆ ತಾಳ.
ಈ ಥರ ಕರೆಕ್ಟಾಗಿ ಸೆಂಟ್ರಲಲ್ಲಿ ಲೈನ್ ಎಳ್ಕೊಬೇಕು. ಮತ್ತು ಉದ್ದ ಎಷ್ಟು ಬಾಕ್ಸ್ ಇದೆ ಅಂತ ನೋಡ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತಿವೆ. ಒಂಬತ್ತಿರೋದ್ರಿಂದ ನಾವು ಅದನ್ನು ಕೂಡ ಕರೆಕ್ಟಾಗಿ ಸೆಂಟ್ರಲ್ಲಿ ಎಷ್ಟನೇ ಬಾಕ್ಸ್ ಬರುತ್ತೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಐದನೇ ಬಾಕ್ಸ್ಗೆ ಎಳ್ಕೋಬೇಕು ನಾವು ಅಡ್ಡನ.
ಫಸ್ಟ್ ಹೇಳು, ಆಮೇಲೆ ಎಕ್ಸ್ಪ್ಲೇನ್ ಮಾಡು. ಎರಡು ಎರಡು ಒಟ್ಟಿಗೆ ಮಾಡಬೇಡ.
ಈ ಥರ ನಕ್ಷೆನ ನಾವು ಎಳ್ಕೋಬೇಕು.
ರೈಟ್.
ಇದನ್ನ ವೈ ಅಕ್ಷ ಅಂತ ನಾವು ಗುರುತಿಸಿವಿ. ಇದು ಅಡ್ಡಗೆರೆಗಳನ್ನ ನಾವು ಇದನ್ನ ಎಕ್ಸ್ ಅಕ್ಷ ಅಂತ ಗುರುತಿಸ್ಕೋಬೇಕು ಎರಡು ಕಡೆನೂ. ನಾವಿಲ್ಲಿ ಫಸ್ಟು ಎಕ್ಸ್ ಅಕ್ಷದಲ್ಲಿ ಎಲ್ಲ ನಂಬರ್ಸ್ಗಳು ಕೂಡ ಈ ಎಕ್ಸ್ ಅಕ್ಷದ ಮತ್ತು ಇಲ್ಲಿ ನಾವು ಪ್ಲಸ್ ಪ್ಲಸ್ ಒಂದು, ಪ್ಲಸ್ ಎರಡನ್ನ ಗುರ್ತಿಸ್ಕೊಂತ ಹೋಗ್ಬೇಕು.
ನೀನು ಹೇಳ್ಬೇಕಾದ್ರೆ ಕ್ಯಾಮ್ರಾ ಕಡೆ ಫೇಸ್ ಮಾಡಿ ಹೇಳು, ಆಮೇಲೆ ಅಲ್ಲಿ ಬರೆಯೋಣ.
ಮತ್ತು ಈ ಕಡೆ ಈ ವೈ ಅಕ್ಷದಲ್ಲೂ ಕೂಡ ನಾವು ಪ್ಲಸ್ನೇ ಪ್ಲಸ್ ನಂಬರ್ಸ್ಗಳನ್ನ ಬರ್ಕೋಬೇಕು. ಅದು ಒಂದೊಂದು ಸೆಂಟ್ ಒಂದೊಂದು ಸೆಂಟಿಮೀಟರ್ ಇರುತ್ತಲ್ಲ ಒಂದೊಂದು ಬಾಕ್ಸು, ಕರೆಕ್ಟಾಗಿ ಒಂದೊಂದು ಬಾಕ್ಸ್ ಒಂದೊಂದು ಬಾಕ್ಸ್ ಬಿಟ್ಟು ನೀಟಾಗಿ ಒಂದು ಬಾಕ್ಸ್ ಆದ ತಕ್ಷಣ ಇನ್ನೊಂದು ಬಾಕ್ಸ್ ಹಂಗೆ ನೀಟಾಗಿ ಕ್ಲೀನಾಗಿ ಬರ್ಕೋಬೇಕು.
ಮತ್ತು ಈ ಕಡೆ ಎಕ್ಸ್ ಎಕ್ಸ್ ಅಕ್ಷದಲ್ಲಿ ನಾವು ಮೈನಸ್ ಸಂಖ್ಯೆಗಳನ್ನು ಗುರ್ಸ್ಕೊಂತ ಹೋಗ್ಬೇಕು. ಮೈನಸ್ ಒಂದು, ಮೈನಸ್ ಎರಡು ಮತ್ತು ಮೈನಸ್ ಮೂರು. ಇಲ್ಲೂ ಕೂಡ ನಾವು ಮೈನಸ್ ಸಂಖ್ಯೆಗಳನ್ನ ಗುರ್ಸ್ಕೊಂತ ಹೋಗ್ಬೇಕು. ಮೈನಸ್ ಒಂದು, ಮೈನಸ್ ಒಂದು ಹಾಕಬೇಕು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು.
ಏ ಮಾತಾಡ ಅಂತ ಹೇಳಮ್ಮ.
ಇದು ಮೊದಲನೇ ಚತುರ್ಥಕ, ಇದು ಎರಡನೇ ಚತುರ್ಥಕ, ಇದು ಮೂರನೇ ಚತುರ್ಥಕ, ಇದು ನಾಲ್ಕನೇ ಚತುರ್ಥಕ. ನಮಗೆ ಮೊದಲನೇ ಚತುರ್ಥಕದಲ್ಲಿ ಇಲ್ಲೂ ಕೂಡ ಪ್ಲಸ್ ಇದೆ. ಫಸ್ಟು ಎಕ್ಸ್ ಅಕ್ಷದಲ್ಲಿ ಯಾವ ಪ್ಲಸ್ ಇದೆನಾ ಮೈನಸ್ ಇದೆನಾ ಅಂತ ನೋಡಿಕೊಂಡು, ನೆಕ್ಸ್ಟು ವೈ ಅಕ್ಷದಲ್ಲಿ ಯಾವ್ದಿದೆ ಅಂತ ನೋಡಿಕೊಂಡು ನಾವು ಗುರ್ಸ್ಕೋಬೇಕು. ಇಲ್ಲಿ ಕೂಡ ಈಗ ಪ್ಲಸ್ ಇದೆ, ಇಲ್ಲೂ ಮತ್ತೆ ಪ್ಲಸ್ ಇದೆ. ಹಾಗಾಗಿ ನಾವು ಇಲ್ಲಿ ಪ್ಲಸ್ ಕಮ ಪ್ಲಸ್ ಅಂತ ಗುರ್ಸ್ಕೋಬೇಕು. ಈ ಕಡೆ ಎರಡನೇ ಚತುರ್ಥಕದಲ್ಲಿ ಎಕ್ಸ್ ಮೈನಸ್ ಇದೆ, ಹಾಗಾಗಿ ಫಸ್ಟು ಮೈನಸ್ ಬರ್ಕೊಬೇಕು. ಮತ್ತೆ ವೈ ಪ್ಲಸ್ ಇದೆ, ಹಾಗೆ ಹಾಗಾಗಿ ಮೈನಸ್ ಪ್ಲಸ್ ಎರಡನೇ ಚತುರ್ಥಕ. ಮೂರನೇ ಚತುರ್ಥಕದಲ್ಲಿ ಎಕ್ಸ್ ಫಸ್ಟು ಮೈನಸ್ ಇದೆ, ಅದಕ್ಕೆ ಫಸ್ಟ್ ಮೈನಸ್ ಬರ್ಕೊಂಡು ಇಲ್ಲೂ ಕೂಡ ಮೈನಸ್ ಎಕ್ಸ್ ಅಕ್ಷ ವೈ ಅಕ್ಷದಲ್ಲೂ ಕೂಡ ಇಲ್ಲಿ ಮೈನಸ್ ಇದೆಯಲ್ಲ, ಅದಕ್ಕೆ ನಾವು ಮೈನಸ್ ಬರ್ಕೋಬೇಕು.
ಎಕ್ಸ್ ಬೆಲೆ ಮೈನಸ್, ವೈ ಬೆಲೆ ಕೂಡ ಮೈನಸ್ ಅಂತ ಹೇಳ್ಬೇಕು. ಹ್ಮ್
ಇಲ್ಲಿ ಎಕ್ಸ್ ಬೆಲೆ ಪ್ಲಸ್ ಆಗಿದೆ, ಅದಕ್ಕೆ ಪ್ಲಸ್ ಬರ್ಕೊಂತೀನಿ. ಇಲ್ಲಿ ವೈ ಬೆಲೆ ಮೈನಸ್ ಆಗಿದೆ, ಹಾಗಾಗಿ ಇಲ್ಲಿ ಮೈನಸ್ ಬರ್ಕೊಂತೀನಿ.
ಹೇಳಿ, ಇದಿಷ್ಟು ನಾಲ್ಕು ಪಾದಗಳು ಮತ್ತೆ ಬರುವಂತ ಬೆಲೆಗಳು ಅಂತ ಹೇಳು.
ಇವು ನಾ ಇದು ಇವು ಕೂಡ ಈಗ ನಾವು ಗ್ರಾಫ್ ನಕ್ಷೆಯಲ್ಲಿ ನಾಲ್ಕು ಚತುರ್ಥಕನ ನಾವು ನಾಲ್ಕು ಚತುರ್ಥಕ ಹಾಕಿ ಡಿವೈಡೆಡ್ ಬೈ ಭಾಗಗಳನ್ನು ವಿಭಾಗಗಳನ್ನ ಮಾಡ್ಕೊಂಡಿದ್ದೀವಿ. ವೈ ಅಕ್ಷ ಎಕ್ಸ್ ಅಕ್ಷ ಇಲ್ಲಿ ನಾವು ಇದನ್ನ ಗುರ್ಸ್ಕೋಬೇಕಾದ್ರೆ ಮೊದಲು ಈಗ ಚತುರ್ಥಕದಲ್ಲಿ ಇಲ್ಲಿ ಪ್ಲಸ್ ಪ್ಲಸ್ ಅಂತ ಗುರ್ಸ್ಕೊಂತೀವಲ್ಲ, ಅದನ್ನ ಫಸ್ಟು ಯಾವಾಗಲೂ ಎಕ್ಸ್ ಅಲ್ಲಿ ಯಾವ ಚಿಹ್ನೆ ಅದ ಅಂತ ನೋಡಿ ಇಲ್ಲಿ ಬರ್ಕೋಬೇಕು. ಇಲ್ಲಿ ಎಕ್ಸ್ ಅಲ್ಲಿ ಪ್ಲಸ್ ಇದೆ, ಅದಕ್ಕೆ ನಾನು ಇಲ್ಲಿ ಪ್ಲಸ್ಸೇ ಬರ್ಕೊಂಡಿದ್ದೀನಿ. ವೈ ಅಲ್ಲೂ ಕೂಡ ಪ್ಲಸ್ ಇದೆ, ಅದಕ್ಕೆ ನಾನು ಇಲ್ಲಿ ಪ್ಲಸ್ ಬರ್ಕೊಂಡಿದ್ದೀನಿ. ಆದರೆ ಎರಡನೇ ಚತುರ್ಥಕದಲ್ಲಿ ಎಕ್ಸ್ನ ಬೆಲೆ ಮೈನಸ್ ಇದೆ, ಅದಕ್ಕೆ ಫಸ್ಟ್ ಮೈನಸ್ ಬರ್ಕೊಂಡಿದ್ದೀನಿ. ಆಮೇಲೆ ವೈನ ಬೆಲೆ ಪ್ಲಸ್ ಇದೆ, ಅದಕ್ಕೆ ಪ್ಲಸ್ ಬರ್ಕೊಂಡಿದ್ದೀನಿ. ಮೂರನೇ ಚತುರ್ಥಕದಲ್ಲಿ ವೈ ಕೂಡ ಎಕ್ಸ್ ಎಕ್ಸ್ ಕೂಡ ಮೈನಸ್ ಇದೆ, ಮತ್ತೆ ವೈ ವೈ ಕೂಡ ಮೈನಸ್ ಇದೆ, ಹಾಗಾಗಿ ನಾನು ಮೈನಸ್ ಮೈನಸ್ ಕಮ ಮೈನಸ್ ಅಂತ ಬರ್ಕೊಂಡಿದ್ದೀನಿ. ಈ ಕಡೆ ಬಂದರೆ ಎಕ್ಸ್ ಎಕ್ಸ್ ಪ್ಲಸ್ ಇದೆ, ಮತ್ತೆ ಮೈನಸ್ ಅಂಕಗಳು ಮೈನಸ್ ಇವೆ, ಅದಕ್ಕೆ ಪ್ಲಸ್ ಮತ್ತೆ ಮೈನಸ್ ಅಂತ ಬರ್ಕೊಂಡಿದ್ದೀನಿ. ಧನ್ಯವಾದ.
ಸ್ಟಾಪ್ ಮಾಡು.
ಎಲ್ಲರಿಗೂ ಬೆಳಗಿನ ಶುಭಾಶಯಗಳು. ನನ್ನ ಹೆಸರು ಬೋಯಜಯ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಎ- ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ಸಮೀಕರಣವನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಜೋರಾಗಿ ಹೇಳ್ಬೇಕಂತ ಕೇಳಿಸ್ಬೇಕು.
ಇದು ವೈ ರೇಖೆ, ಇದು ಎಕ್ಸ್ ರೇಖೆ. ಇಲ್ಲಿ ಆರು ಬಾಕ್ಸ್ ಇರ್ತವೆ.
ಏ, ನಾಲ್ಕು ಅದಾ ಸರಿ ಹೇಳ್ಬೇಕು.
ಒಂದು ಆರು ಬಾಕ್ಸ್ ಇರ್ತವೆ. ಆರು ಬಾಕ್ಸ್ನಲ್ಲಿ ನಡುವೆ ನಡುವೆಗೆ ಹಾಕ್ಬೇಕು. ಈ ಕ ಈ ಕಡೆ ಮೂರು, ಈ ಕಡೆ ಮೂರು ಇರ್ತವೆ. ಎಕ್ಸ್ ಎಕ್ಸ್ ಎಡಭಾಗದಲ್ಲಿ ಮೈ ಮೈನಸ್ ಚಿಹ್ನೆಗಳಿರ್ತವೆ, ಬಲಭಾಗದಲ್ಲಿ ಪ್ಲಸ್ ಚಿಹ್ನೆಗಳಿರ್ತವೆ.
ಹ್ಮ್ ವೈ ಎಷ್ಟು ಹೇಳ?
ವೈ ಎಕ್ಸ್ ಮೇಲೆ ಪ್ಲಸ್ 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 ಇರ್ತವೆ.
ಹ್ಮ್
ಪ್ಲಸ್ ವೈ ವೈ ಕೆಳಗಡೆ
ಅದು ಯಾವ ಚಿಹ್ನೆ ಐತೆ ನೋಡೋದು?
ಮೈನಸ್ ಮೈನಸ್ ಇರ್ತವೆ.
ಮೈನಸ್ ಅದು ಸರಿ. ಹ್ಮ್
ವೈ ವೈಗಳು ಪ್ಲಸ್ ಮತ್ತು ಪ್ಲಸ್ ಇರುತ್ತೆ. ಮೈ ಮೈನಸ್ ವೈ ಎಡಗಡೆ ಮೈನಸ್ ಪ್ಲಸ್ ಎಕ್ಸ್.
ಎಕ್ಸ್ ಬೆಲೆ ಮೈನಸ್, ವೈ ಬೆಲೆ ಮೈನಸ್. ಹ್ಮ್
ಎಕ್ಸ್ ಬೆಲೆ ಮೈನಸ್ ಮೈನಸ್ಸು ಪ್ಲಸ್ ಬೆಲೆ ಎಕ್ಸ್ ಬೆಲೆ ಎಕ್ಸ್ ಬೆಲೆ ಮೈ ಪ್ಲಸ್ ಮತ್ತು ಮೈನಸ್ ಇರ್ತದೆ.
ಎಕ್ಸ್ ಬೆಲೆ ಪ್ಲಸ್, ವೈ ಬೆಲೆ
ಧನ್ಯವಾದ.
ನನ್ನ ಹೆಸರು ಚೈತ್ರ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ. ಅದರಲ್ಲಿ ನಾವು ಗ್ರಾಫನ್ನು ತಿಳ್ಕೊಂಡಿದ್ವಿ. ಈ ಗ್ರಾಫಲ್ಲಿ ಎರಡು ರೇಖೆಗಳು ಬರುತ್ತೆ. ಒಂದು ವೈ ಅಕ್ಷ ಮತ್ತು ಒಂದು ಇನ್ನೊಂದು ಎಕ್ಸ್ ಅಕ್ಷ ಬರುತ್ತೆ. ಅದರಲ್ಲಿ ಎಕ್ಸ್ ಅಕ್ಷ ಬಲಗಡೆ ಪ್ಲಸ್ ಒನ್, ಪ್ಲಸ್ ಧನಾತ್ಮಕ ರೇಖೆಗಳು ಬರ್ತವೆ. ಎಕ್ಸ್ ರೇಖೆ ಬ ಎಡಗಡೆಯಲ್ಲಿ ಋಣಾತ್ಮಕ ರೇಖೆಗಳು ಬರ್ತವೆ. ವೈ ಮೇಲೆ ಧನಾತ್ಮಕ ರೇಖೆಗಳು ಬರ್ತವೆ. ವೈ ಕೆಳಗಡೆಯಲ್ಲಿ ಮೈನಸ್ ಮೈನಸ್ ರೇಖೆಗಳು ಬರ್ತವೆ. ಅದರಲ್ಲಿ ನಾವು ನಾಲ್ಕು ನಾಲ್ಕು ಚತುರ್ಥಕಗಳನ್ನು ನೋಡ್ತೀವಿ. ಅದರಲ್ಲಿ ಮೊದಲನೇದಾಗಿ ಮೊದಲನೇ ಚತುರ್ಥಕದಲ್ಲಿ ಎಕ್ಸ್ ಬೆಲೆ ಪ್ಲಸ್ ಆಗಿರುತ್ತೆ, ವೈ ಬೆಲೆ ಪ್ಲಸ್ ಆಗಿರುತ್ತೆ. ಎರಡನೇ ಚತುರ್ಥಕದಲ್ಲಿ ಎಕ್ಸ್ ಬೆಲೆ ಮೈನಸ್ಸು, ವೈ ಬೆಲೆ ಪ್ಲಸ್ಸು. ಮೂರನೇ ಚತುರ್ಥಕದಲ್ಲಿ ಎಕ್ಸ್ ಬೆಲೆ ಮೈನಸ್ಸು, ವೈ ಬೆಲೆ ಮೈನಸ್ ಆಗಿರುತ್ತೆ. ನಾಲ್ಕನೇ ಚತುರ್ಥಕದಲ್ಲಿ ಎಕ್ಸ್ ಬೆಲೆ ಪ್ಲಸ್ಸು, ವೈ ಬೆಲೆ ಮೈನಸ್ ಆಗಿರುತ್ತೆ. ನಾವು ಇದರಲ್ಲಿ ನಾಲ್ಕು ಚತುರ್ಥಕಗಳನ್ನು ನೋಡ್ತೀವಿ. ಧನ್ಯವಾದಗಳು.
ವಿದ್ಯಾರ್ಥಿಗಳೇ, ನಾವು ಇಲ್ಲಿವರೆಗೂ ನಿರ್ವಹಿಸಿರುವ ಆಕ್ಟಿವಿಟಿ ಯಾವ್ದಪ್ಪ ಅಂತಂದ್ರೆ ನಕ್ಷೆನ ಹೇಗೆ ಗುರ್ತು ಮಾಡ್ಕೋಬೇಕು ಅಂತ ಹೇಳಿ, ಹೌದಲ್ವಾ? ಸರ್, ಯಾವುದೇ ನಾವು ನಕ್ಷೆ ಎಳೆಯೋದಕ್ಕಿಂತ ಮುಂಚೆ ನಾವು ಬೇಸಿಕ್ ಆಗಿ ಏನ್ ಮಾಡ್ಕೊಂತೀವಿ, ಎಕ್ಸ್ ಅಕ್ಷಗಳನ್ನ ವೈ ಅಕ್ಷಗಳನ್ನ ಹೇಳ್ಕೊಂಡ್ಬಿಟ್ಟು ಆ, ನಾಲ್ಕು ಚತುರ್ಥಕಗಳಲ್ಲಿ ಎಕ್ಸ್ ಬೆಲೆಗಳು ಮತ್ತೆ ವೈ ಬೆಲೆಗಳು ಏನಾಗಿರುತ್ತೆ ಅನ್ನೋ ಒಂದು ಆಕ್ಟಿವಿಟಿನ ನಾವೀಗ ಮಾಡಿದ್ವಿ, ಹೌದಲ್ವಾ? ಸರ್, ಈಗ ಮುಂದಿನ ಆಕ್ಟಿವಿಟಿ ಬಂದ್ಬಿಟ್ಟು, ಈಗ ನಾವು ನಕ್ಷೆ ಹೇಳ್ಕೊಂಡ್ಮೇಲೆ ನಾವು ಲೆಕ್ಕ ಮಾಡ್ಬೇಕಾದ್ರೆ ನಮಗೆ ಬಿಂದುಗಳು ಬೇಕು, ಹೌದಲ್ವಾ? ಸರ್, ಆ ಬಿಂದುಗಳನ್ನ ಬಂದಾಗ ಆ ಬಿಂದುಗಳನ್ನ ನಕ್ಷೆಯ ಮೇಲೆ ನಾವು ಗುರ್ತು ಮಾಡ್ಕೊಂತೀವಿ, ಹೌದಲ್ವಾ? ನಕ್ಷೆ ಎಳಿಬೇಕಾದ್ರೆ ನಾವೇ ನಮಗೇನ್ ಗೊತ್ತಿರ್ಬೇಕು, ಬಿಂದುಗಳು ಗೊತ್ತಿರ್ಬೇಕು. ಸರ್, ಆ ಬಿಂದುಗಳನ್ನ ನಕ್ಷೆಯ ಮೇಲೆ ಹೇಗೆ ಗುರ್ತು ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಹಿಂದಿನ ತರಗತಿಯಲ್ಲಿ ಹೇಳಿದೆ, ಹೌದಲ್ವಾ? ಸರ್, ಆ ಬಿಂದುಗಳನ್ನ ಗುರುತಿಸುವಂತ ಆಕ್ಟಿವಿಟಿನ ನಾವೀಗ ಮಾಡೋಣ. ಈಗ ನಾನು ಕೆಲವು ಬಿಂದುಗಳನ್ನ ಬರಿತೀನಿ ಸರ್, ಒಬ್ಬೊಬ್ಬರ ಬಂದ್ಬಿಟ್ಟು ಆ ಬಿಂದುನ ನೀವೇನ್ ಮಾಡ್ಕೊಳ್ಬೇಕಾಗುತ್ತೆ, ನಕ್ಷೆಯ ಮೇಲೆ ಗುರುತು ಮಾಡಿ ಹೋಗ್ಬೇಕಾಗುತ್ತೆ. ಅರ್ಥ ಆಗಿದ್ಯಾ? ಸರಿ, ಆಕ್ಟಿವಿಟಿ ಬಂದ್ಬಿಟ್ಟು ಇದು ಬಿಂದುಗಳನ್ನ ಕೊಡ್ತೀನಿ, ನೀವು ಬಂದ್ಬಿಟ್ಟು ಆ ಬಿಂದುನ ನಕ್ಷೆಯ ಮೇಲೆ ಗುರುತು ಮಾಡಿ ಹೋಗ್ಬೇಕಾಗುತ್ತೆ. ಅರ್ಥ ಆಗಿದ್ಯಾ? ಸ್ಟಾಪ್ ಮಾಡಿ. ಸರ್, ಈಗ ಮೊದಲನೇ ಬಿಂದು ಬಂದ್ಬಿಟ್ಟು ಪಿ ಅನ್ನೋ ಬಿಂದು ಇದೆ. ಇದು ಪ್ಲಸ್ ಎರಡು ಕಾಮ ಪ್ಲಸ್ ಮೂರು. ಸರ್, ಎರಡನೇ ಬಿಂದು ಬಿಂದು ಬಂದ್ಬಿಟ್ಟು ಕ್ಯೂ ಅನ್ನೋ ಬಿಂದು ಇದೆ. ಇದು ಪ್ಲಸ್ ಮೂರು ಮೈನಸ್ ಎರಡು. ಸದ್ಯಕ್ಕೆ ಎರಡು ಬಿಂದುಗಳನ್ನ ನೀವು ಈಗ ಗುರುತು ಮಾಡಬೇಕು. ಸರ್, ಈಗ ಒನ್ ಬೈ ಒನ್ ಬನ್ನಿ. ಸರಿ, ಮೊದಲನೇ ಬಿಂದು ಯಾವ್ದು ಹೇಳಿ?
P of plus minus plus comma plus ಮೂರು.
ಹಾ, ಪ್ಲಸ್ ಎರಡು plus ಮೂರು. ಸರ್, ಎರಡನೇ ಬಿಂದು ಕ್ಯೂ ಅನ್ನೋ ಬಿಂದು ಇದೆ. ಇಲ್ಲೇನಿದೆ ನಿರ್ದೇಶಾಂಕಗಳು?
ಪ್ಲಸ್ ಮೂರು ಮೈನಸ್ ಎರಡು ಮೈನಸ್ ಎರಡು.
ಪ್ಲಸ್ ಮೂರು ಮೈನಸ್ ಎರಡು, ಹೌದಲ್ವಾ? ಈಗ ನೋಡಿ, ಹೇಳ್ತೇನೆ ಫಸ್ಟ್ ಹೆಂಗ್ ಗುರುತು ಮಾಡ್ಬೇಕು ಅಂತ ಹೇಳಿ. ಸರ್, ಯಾವುದೇ ಬಿಂದುವನ್ನ ಕೊಟ್ಟಾಗ ಫಸ್ಟ್ ಆ ಬಿಂದುವನ್ನ ಯಾವ ಪಾದದಲ್ಲಿ ಗುರುತು ಮಾಡ್ಕೋಬೇಕು ಅನ್ನೋದನ್ನ ನೋಡ್ಕೋಬೇಕು, ಹೌದಲ್ವಾ? ಸರ್, ಅದನ್ನ ಗೆಸ್ ಮಾಡೋದು ಹೇಗೆ? ಫಸ್ಟ್ ನೋಡ್ಕೋಬೇಕು, ಅದರಲ್ಲಿ ಎಕ್ಸ್ ನ ಬೆಲೆ ಏನಾಗಿದೆ, ವೈ ಬೆಲೆ ಏನಾಗಿದೆ ಅಂತ ಫಸ್ಟ್ ಚಿಹ್ನೆಗಳನ್ನ ನೋಡ್ಕೊಳ್ಬೇಕಾಗುತ್ತೆ, ಹೌದಲ್ವಾ?
ಚಿಹ್ನೆಗಳ ಮೂಲಕ.
ಸರಿ, ಮೊದಲನೇ ಬಿಂದುವಿನಲ್ಲಿ ಎಕ್ಸ್ ಬೆಲೆ ಏನಾಗಿದೆ? ಪ್ಲಸ್. ವೈ ಬೆಲೆ ಪ್ಲಸ್. ಸರ್, ಎರಡು ಕೂಡ ಪ್ಲಸ್ ಬರೋ ಪಾದ ಯಾವುದು? ಮೊದಲನೇ ಪಾದ. ಆಗ ನೀವೇನ್ ಮಾಡ್ಕೊಳ್ಬೇಕಾಗುತ್ತೆ, ಈ ಬಿಂದುವನ್ನ ಮೊದಲನೇ ಪಾದದಲ್ಲಿ ಗುರುತು ಮಾಡ್ಕೊಳ್ಬೇಕು, ಹೌದಲ್ವಾ? ಸರಿ, ಗುರುತು ಮಾಡ್ಬೇಕಾದ್ರೆ ಮೊದಲು ನೀವೇನ್ ಮಾಡ್ಕೊಳ್ಬೇಕು, ಎಕ್ಸ್ ನ ಎಕ್ಸ್ ನ ಬೆಲೆನ ನೋಡ್ಕೊಳ್ಬೇಕು. ಸರಿ, ಅದನ್ನ ನೇರದಲ್ಲಿ ನೀವೇನ್ ಮಾಡ್ಕೊಳ್ಬೇಕಾಗುತ್ತೆ, ವೈ ಬಿಂದುವನ್ನ ನಕ್ಷೆಯಲ್ಲಿ ಗುರುತು ಮಾಡ್ಕೋಬೇಕು. ಎಕ್ಸ್ ಬೆಲೆನ ನೋಡ್ಕೊಳ್ಬೇಕು, ಅದರ ನೇರದಲ್ಲಿ ನೀವೇನ್ ಮಾಡ್ಕೊಳ್ಬೇಕಾಗುತ್ತೆ, ವೈ ಬೆಲೆನ ಗುರುತು ಮಾಡ್ಕೊಳ್ಬೇಕಾಗುತ್ತೆ, ಹೌದಲ್ವಾ?
ಗುರ್ತು ಮಾಡಿ.
ಸರಿ, ಈಗ ಇಲ್ಲಿ ಕೊಟ್ಟಿರೋದು ಪ್ಲಸ್ ಎರಡು ಪ್ಲಸ್ ಮೂರು ಎಷ್ಟನೇ ಪಾದ ಆಗುತ್ತೆ?
ಫಸ್ಟ್ನೇ ಪಾದ.
ಮೊದಲನೇ ಪಾದ, ಹೌದಲ್ವಾ? ಸರಿ, ಮೊದಲನೇ ಪಾದದಲ್ಲಿ ಎಕ್ಸ್ ಇಲ್ಲಿ ಬರುತ್ತೆ, ವೈ ಏನಾಗುತ್ತೆ? ಇಲ್ಲಿ ಬರುತ್ತೆ. ಇದು ಎಕ್ಸ್, ಇದು ವೈ, ಹೌದಲ್ವಾ?
ವೈ.
ಸರಿ, ಎಕ್ಸ್ ಬೆಲೆ ಪ್ಲಸ್ ಎರಡು ಅಂದ್ರೆ ಎಲ್ಲಿ ಬರುತ್ತೆ? ನಿಮ್ಗೆ ಹೇಳಿದೆ ಎಕ್ಸ್ ಅಂದ್ರೆ ಇದು ಅಂತ ಹೇಳಿದಲ್ವಾ? ಸರಿ, ಎರಡಲ್ಲಿ ಬರುತ್ತೆ ನೋಡಿ, ಪ್ಲಸ್ ಒನ್ ಪ್ಲಸ್ ಟು ಇಲ್ಲಿ ಬರುತ್ತೆ, ಹೌದಲ್ವಾ?
ಒಂದು, ಎರಡು.
ಸರಿ, ಎಕ್ಸ್ ನ ಬೆಲೆನ ನೋಡ್ಕೊಳ್ಬೇಕು, ಅದರ ನೇರದಲ್ಲಿ ವೈ ಬೆಲೆನ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ವೈ ಬೆಲೆ ಎಷ್ಟಿದೆ ನೋಡಿ?
ಪ್ಲಸ್ ಮೂರು.
ಪ್ಲಸ್ ಮೂರು. ಸರಿ, ವೈ ಅಂದ್ರೆ ಯಾವ್ದು? ಇದು ಈ ಅಕ್ಷ, ಈ ಆಕ್ಸಿಸ್, ಹೌದಲ್ವಾ? ಸರಿ, ಇದ್ರಲ್ಲಿ ಮೂರಲ್ಲಿ ಬರುತ್ತೆ, ಒಂದು ಎರಡು ಮೂರು ಇಲ್ಲಿ ಬರುತ್ತಲ್ವಾ?
ಒಂದು, ಎರಡು, ಮೂರು. Yes sir.
ಸರಿ, ಈ ಬಿಂದುವನ್ನ ನೀವೇ ಮಾಡ್ಕೊಳ್ಬೇಕು, ಇದನ್ನ ನೀವು ಎಕ್ಸ್ ಅಂತ ತಗೊಂಡ್ಬಿಡ್ಬೇಕು. ಎಕ್ಸ್ ಇದಲ್ವಾ?
Yes sir.
ಸರಿ, ಇದ್ರ ನೇರದಲ್ಲಿ ವೈ ಬೆಲೆನ ತಗೊಂಬಂದ್ರೆ ನಮ್ಗೆ ಇಲ್ಲಿ ಬರುತ್ತೆ, ಹೌದಲ್ವಾ? ಹಾಗಾಗಿ ಆ ಬಿಂದುವನ್ನ ಇಲ್ಲಿ ಗುರ್ತು ಮಾಡ್ಕೊಂಡ್ರೆ ಇದು ಏನ್, ಈ ಬಿಂದು ಏನನ್ನ ಸೂಚಿಸುತ್ತೆ ನಮಗೆ ಹಂಗಾರೆ? ಎಕ್ಸ್ ಬೆಲೆ ಪ್ಲಸ್ ಎರಡು ಇರುತ್ತೆ ಈ ಬಿಂದುವಿನಲ್ಲಿ, ವೈ ಬೆಲೆ ಏನಾಗಿರುತ್ತೆ? ಪ್ಲಸ್ ಮೂರು ಇರುತ್ತೆ. ಸರಿ, ಈ ತರ ನಾವು ಒಂದು ಬಿಂದುವನ್ನ ನಕ್ಷೆ ಮೇಲೆ ಗುರುತನ್ನ ಮಾಡ್ಕೊಳ್ಬೇಕು. ಅರ್ಥ ಆಗಿದ್ಯಾ? ಹ್ಮ್ ಸರಿ, ಯಾರು ಮಾಡ್ತಾರ? ಬಾಯ್ಸ್ ಆಕ್ಟಿವಿಟಿ ನೀನ್ ಬಿಟ್ಟು ಮತ್ತೆ ಮಾಡ್ತಾರಲ್ಲ? ಹಾ, ಬರೀ ಆ ಬಿಂದು ನೋಡ್ಕೊಳ್ಳೋದು, ಅದು ಬುಕ್ ಮಾಡಿ ಹೋಗೋದು. ಬರಮ್ಮ, ಅದು ಎಕ್ಸ್ಪ್ಲೇನ್ ಮಾಡಿ ಬುಕ್ ಮಾಡಿ ಹೋಗ್ಬೇಕು. ಹೇಳ್ಬೇಕು ನನಗೆ ಇಲ್ಲಿ ನಾನು ಬುಕ್ ಮಾಡ್ತಿರೋ ಬಿಂದು ಬಂದ್ಬಿಟ್ಟು P is equal to P plus ಎರಡು ಪ್ಲಸ್ ಮೂರು ಅಂತ ಹೇಳಿ ಮಾಡ್ಬೇಕು. ಸುಮ್ಮನೆ ಬುಕ್ ಮಾಡಿ ಹೋಗೋದಲ್ಲ, ಎಕ್ಸ್ಪ್ಲೇನ್ ಮಾಡಿ ಬುಕ್ ಮಾಡಿ ಹೋಗ್ಬೇಕು.
ಪ್ಲಸ್ ಎರಡು ಮತ್ತು ಪ್ಲಸ್ ಮೂರು ಮೊದಲನೇ ಚತುರ್ಪಥದಲ್ಲಿ ಬರುತ್ತೆ. ಪ್ಲಸ್ ಎರಡು ಎಕ್ಸ್ ಅಕ್ಷಾಂಶದಲ್ಲಿರುತ್ತೆ, ಅದಕ್ಕೆ ಇಲ್ಲಿ ಪ್ಲಸ್ ಮೂರು ವೈ ರೇಖೆಯಲ್ಲಿ ಬರುತ್ತೆ. ಹಾಗಾಗಿ ಈ ರೇಖೆಯನ್ನು ಇಲ್ಲಿ ಹಾಕೊಂತೀವಿ. ಈ ಬಿಂದುವನ್ನು ಪಿ ಅಂತ ಕರಿತೀವಿ.
ಬುಕ್ ಮಾಡಮ್ಮ, ಬರೆಯಮ್ಮ, ಪಿ ಅಂತ ಬರೆಯಮ್ಮ ಅಲ್ಲಿ.
ಈ ಬಿಂದುವನ್ನು ಪಿ ಅಂತ ಕರಿತೀವಿ.
ಆ, ಅಲ್ಲಿ ಎಕ್ಸ್ ಬೆಲೆ ಎಷ್ಟಿರುತ್ತೆ ಆ ಬಿಂದುವಿನಲ್ಲಿ?
ಎಕ್ಸ್ ಬೆಲೆ
ಎರಡು, ಪ್ಲಸ್ ಎರಡು.
ಪ್ಲಸ್ ಎರಡು ಇರುತ್ತೆ. ವೈ ಬೆಲೆ ಪ್ಲಸ್ ಮೂರು ಇರುತ್ತಲ್ವಾ?
ಪ್ಲಸ್ ಮೂರು.
ರೈಟ್, ನೆಕ್ಸ್ಟ್ ಎಡಕ್ಕೆ ಯಾರು ಮಾಡ್ತಾರ? ಅಲ್ಲಿ ಎಡ ಬೆಂಚು ಬರ್ಬೇಕು, ಕೈ ಎತ್ತದಲ್ಲ ಮಾಡ್ತೀನಿ ಅಂತ ಹೇಳಿ ಬುಕ್ ಮಾಡೋದು.
ನಾಲ್ಕನ್ನು ಚತುರ್ಭಾಗದಲ್ಲಿ ಬರುತ್ತದೆ.
ಫಸ್ಟ್ ಬಿಂದು ಯಾರು ಹೇಳಮ್ಮ? ನಿನ್ನ ಹೆಸರು ಹೇಳು, ಕ್ಲಾಸ್ ಹೇಳು, ಬಿಂದು ಬುಕ್ ಮಾಡ್ತಾರೆ ಯಾರು ಹೇಳು.
ನನ್ನ ಹೆಸರು ಲಕ್ಷ್ಮಿ, ನಾನು ಹತ್ತನೇ ತರಗತಿಯಲ್ಲಿ ಓದ್ತಿದ್ದೇನೆ.
ಲೆಕ್ಕ ಓದಮ್ ಫಸ್ಟು, ಅದೇನಿದೆ ಓದಮ್ಮ.
Q is equal to plus ಮೂರು,
is ಅಲ್ಲ, ಕ್ಯೂ ಅಂತ ಓದಿ. ಪ್ಲಸ್ ಎರಡು, ಪ್ಲಸ್ ಮೂರು, ಮೈನಸ್ ಎರಡು.
ಕ್ಯೂ ಪ್ಲಸ್ ಮೂರು ಕಾಮ ಮೈನಸ್ ಎರಡು. ಪ್ಲಸ್ ಮೂರು ವೈ ರೇಖೆಯಲ್ಲಿ ಬರ್ತದೆ.
ಸರಿ ನೋಡಿ.
Yes sir.
ಹ್ಮ್ ಆಯ್ತಾ? ಈಗ ಓನಾಗಿ ನೀವೇ ಲೆಕ್ಕ ಹಾಕೋಬೇಕು, ಬಿಂದುನ ಗುರ್ತು ಮಾಡಿ ಹೋಗ್ಬೇಕು. ಯಾರು ಮಾಡ್ತಾರ? ಫಸ್ಟ್ ಅಜಯ್ ಬರ್ತಾನೆ, ನೆಕ್ಸ್ಟ್ ಲತಾ ನೀ ಬರಮ್ಮ. ಹಾ, ಶರ್ಟ್ ಮಾಡ್ಕೊಳ್ಳ, ಶರ್ಟ್ ಮಾಡ್ಕೊಂಡು ಹೋಗ.
ಮೂರನೇ ಲೆಕ್ಕನ ನಾವು Q of minus two
ಏ, ಕ್ಯೂ ಕೊಟ್ಟಿಲ್ಲ ನನ್ನ ಹೆಸರು, ಅದೇ ಬೇರೆ ಕೊಡ, ಆರ್ ಹೆಸರು ಕೊಡ.
R R minus two minus four.
ಹಾ,
ನಿಮಗೆ ಎಕ್ಸ್ ಅಕ್ಷದಲ್ಲಿ ಮೈನಸ್ ಎರಡು ಇಲ್ಲಿ ಬರುತ್ತೆ, ಮತ್ತು ವೈ ಅಕ್ಷದಲ್ಲಿ ನಾಲ್ಕು ಮೈನಸ್ ನಾಲ್ಕು ಇಲ್ಲಿ ಬರುತ್ತೆ. ಹಾಗಾಗಿ ನಾವು ಇದನ್ನ ಈ ಬಿಂದು ನಿಮಗೆ ಈ ಬಿಂದುವಿನಲ್ಲಿ ಆರನೇ ಬೆಲೆ ಸಿಗುತ್ತೆ. ಧನ್ಯವಾದಗಳು.
ನನ್ನ ಹೆಸರು ಲತಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಎಸ್ ಮೈನಸ್ ಎರಡು ಪ್ಲಸ್ ಎರಡು ತಗೊಂಡಿದ್ದೀನಿ. ಮೈನಸ್ ಎರಡು ಪ್ಲಸ್ ಎರಡು ನಮಗೆ ಎರಡನೇ ಚತುರ್ಥ ಚತುರ್ಥಕದಲ್ಲಿ ಸಿಗುತ್ತದೆ. ಮೈನಸ್ ಎರಡು ಎಕ್ಸ್ ಅಕ್ಷ, ಮೈನಸ್ ಎರಡು ಎಕ್ಸ್ ಎಕ್ಸ್ ಅಕ್ಷದಲ್ಲಿದೆ, ಪ್ಲಸ್ ಎರಡು ವೈ ಅಕ್ಷದಲ್ಲಿದೆ. ನಾವು ಎಕ್ಸ್ ಅಕ್ಷದಿಂದ ವೈ ಅಕ್ಷಕ್ಕೆ ಗುರುತು ಮಾಡೋಣ.
ಈ ಬಿಂದುವಿಗೆ ನಾವು ಎಸ್ ಅಂತ ಹೆಸರು. ಧನ್ಯವಾದಗಳು.
ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳ ಪಾಠದ ಒಂದು ಆಕ್ಟಿವಿಟಿನ ಮಾಡಿದ್ವಿ, ನಿರ್ವಹಿಸಿದ್ವಿ, ಹೌದಲ್ವಾ? ಸರ್, ಆಕ್ಟಿವಿಟಿ ಎರಡು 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 ಆಕ್ಟಿವಿಟಿ ಮಾಡಿದ್ವಿ. ಸರಿ, ಮೊದಲನೇ ಆಕ್ಟಿವಿಟಿ ಬಂದ್ಬಿಟ್ಟು ನಕ್ಷೆನ ಹೇಗೆ ಎಳೆಯೋದು ಅಂತೇಳಿ ಎಕ್ಸ್ ಅಕ್ಷ ವೈ ಅಕ್ಷಗಳನ್ನ ಹೇಳ್ಕೊಂಡ್ಬಿಟ್ಟು ನಾಲ್ಕು ಚಾತುರ್ ಚತುರ್ಥಕಗಳನ್ನ ಗುರುತು ಮಾಡಿಕೊಂಡು ಅಲ್ಲಿ ಎಕ್ಸ್ ಬೆಲೆಗಳು ಮತ್ತು ವೈ ಬೆಲೆಗಳು ಏನು ಬರುತ್ತೆ ಅನ್ನೋದನ್ನ ನಕ್ಷೆನ ಆಕ್ಟಿವಿಟಿ ಒಂದ್ ಮಾಡಿದ್ವಿ. ಇನ್ನೊಂದು ಬಿಂದುಗಳನ್ನ ಕೊಟ್ಟಾಗ ಹೇಗೆ ನಾವು ಆ ನಕ್ಷೆಯಲ್ಲಿ ಬಿಂದುಗಳನ್ನ ಗುರುತು ಮಾಡ್ಕೋಬೇಕು ಅನ್ನೋದು ಅನ್ನೋದನ್ನ ಇನ್ನೊಂದು ಆಕ್ಟಿವಿಟಿನ ಮಾಡಿದ್ವಿ, ಹೌದಲ್ವಾ? ಹ್ಮ್ ಸರಿ, ಧನ್ಯವಾದ.